ನೋಡಿ, ಬಸ್ಗಳು, ಟ್ರಕ್ಗಳು, ಆಂಬ್ಯುಲೆನ್ಸ್ಗಳ ಬೆಲೆಯೂ ಕೂಡ ಇಳಿಕೆ. ಎಲ್ಲ ಆಟೋ ಭಾಗಗಳು ಕೂಡ ಏಯ್ಟೀನ್ ಪರ್ಸೆಂಟ್ಗೆ ಜಿ ಎಸ್ ಟಿ ಕಡಿತ. ತ್ರಿಚಕ್ರ ವಾಹನಗಳು, ಸಿಮೆಂಟ್ ಕೂಡ ಇಪ್ಪತ್ತೆಂಟರಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಆಗ್ತಾ ಇದೆ. ಬಸ್ಗಳು, ಟ್ರಕ್ಗಳು, ಆಂಬ್ಯುಲೆನ್ಸ್ಗಳ ಬೆಲೆಯೂ ಕೂಡ ಇಳಿಕೆ ಆಗ್ತಾ ಇರೋದು. ಮತ್ತು ಎಲ್ಲ ಆಟೋ ಭಾಗಗಳು ಕೂಡ ಏಯ್ಟೀನ್ ಪರ್ಸೆಂಟ್ಗೆ ಜಿ ಎಸ್ ಟಿ ಕಡಿತ ಆಗ್ತಾ ಇದೆ. ತ್ರಿಚಕ್ರ ವಾಹನಗಳು ಇವೆಲ್ಲದರಲ್ಲೂ ಕೂಡ ಬೆಲೆ ಕಡಿತ ಆಗ್ತಿರೋದು. ಮತ್ತು ಈ ಸಿಮೆಂಟು ಈ ಸಿಮೆಂಟು ಕೂಡ ಇಪ್ಪತ್ತೆಂಟರಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ. ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅನ್ನೋರು, ಅಯ್ಯೋ ಮನೆ ಕಟ್ಟಬೇಕು, ಆದರೆ ಈ ಸಿಮೆಂಟಿಗೆ ದುಡ್ಡು ಕೊಟ್ಟೆ ಸಾಕಾಗಿ ಹೋಗುತ್ತೆ, ಇಟ್ಕೆಗೆ ದುಡ್ಡು ಕೊಟ್ಟು ಸಾಕಾಗಿ ಹೋಗುತ್ತೆ, ಮರಳಿಗೆ ದುಡ್ಡು ಕೊಟ್ಟು ಸಾಕಾಗಿ ಹೋಗುತ್ತೆ, ಕಬ್ಬಿಣಕ್ಕೆ ದುಡ್ಡು ಕೊಟ್ಟು ಸಾಕಾಗಿ ಹೋಗುತ್ತೆ ಅಂತ ಯೋಚಿಸೋರಿಗೆ ಸಿಮೆಂಟ್ ವಿಚಾರದಲ್ಲಿ ಸ್ವಲ್ಪ ನಿಟ್ಟುಸಿರು ಬಿಡ್ಬೋದು. ಇಪ್ಪತ್ತ ಎಂಟರಿಂದ ಹದಿನೆಂಟಕ್ಕೆ ಇಳಿಕೆ ಆಗ್ತಾ ಇರುವಂಥದ್ದು. ಹಾಗಾಗಿ ಮನೆ ಕಟ್ಟುವಂಥವ್ರು ಅಂಥವರಿಗೆ ಇದೊಂದು ಬಂಪರ್ ಆಫರ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸೊ ಇದರಲ್ಲಿ ನೋಡಿ, ಆ್ಯಂಬುಲೆನ್ಸ್ ಕೂಡ ಉತ್ತಮವೇ. ಆ್ಯಂಬುಲೆನ್ಸು ಇದಿದ್ರೂ ಬೆಲೆಯಲ್ಲೂ ಕೂಡ ಇಳಿಕೆ ಆಗ್ತಿದೆ. ಆ್ಯಂಬುಲೆನ್ಸ್ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಒಂದೊಂದು ಎರಡೆರಡು ಇರೋ ಆ್ಯಂಬುಲೆನ್ಸ್ಗಳ ಪೈಕಿ ಹಾಸ್ಪಿಟಲ್ಸ್ಗಳಲ್ಲಿ ಅಥವಾ ಸರ್ಕಾರದ ಕಡೆಯಿಂದ ಎಕ್ಸ್ಟ್ರಾ ಆ್ಯಂಬುಲೆನ್ಸ್ಗಳನ್ನು ಕೂಡ ವ್ಯವಸ್ಥೆ ಮಾಡ್ಕೋಬಹುದು. ಮತ್ತು ಎಲ್ಲ ಆಟೋ ಭಾಗಗಳು ಕೂಡ ಏಯ್ಟೀನ್ ಪರ್ಸೆಂಟ್ಗೆ ಜಿ ಎಸ್ ಟಿ ಕಡಿತ ಆಗ್ತಾ ಇರೋದು. ತ್ರಿಚಕ್ರ ವಾಹನಗಳು ಈ ಬೆಲೆಯಲ್ಲೂ ಕೂಡ ಇಳಿಕೆ ಆಗ್ತಾ ಇದೆ.